ಜೈ ಶ್ರೀಮನ್ನಾರಾಯಣ. ಶ್ರೀಮತೇ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಭಗವತ್ ಶ್ರೀ ರಾಮಾನುಜ ಆಚಾರ್ಯರು ಮೇಲುಕೋಟೆಯಲ್ಲಿ ಎಷ್ಟೋ ಕೆಲಸಗಳನ್ನು ಮಾಡಿದ್ದಾರೆ. ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮತ್ತು ಅಲ್ಲಿಯ ದೆಹಲಿಗೆ ಹೋಗಿ ಆ ಮೂರ್ತಿಯನ್ನು, ಉತ್ಸವ ಮೂರ್ತಿಯನ್ನು ಕೂಡ ತಂದು ಕೊಟ್ಟಿದ್ದಾರೆ. ಅಲ್ಲದೆ ತೆಲಂಗಾಣ ಅಥವಾ ಆಂಧ್ರ ಪ್ರದೇಶ ಅಂತ ಹೇಳ್ತೀವಿ, ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿ ಕೂರ್ಮನಾಥ ಸ್ವಾಮಿ ದೇವಸ್ಥಾನವನ್ನು ಮತ್ತೆ ಅಲ್ಲಿ ಶಿವಲಿಂಗ ಇರ್ತಕ್ಕಂಥ ದೇವಸ್ಥಾನ ಆಗಿತ್ತದು. ಕೂರ್ಮನಾಥ ಸ್ವಾಮಿಯನ್ನು ತೆಗೆದುಹಾಕಿ ಶಿವಲಿಂಗವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದರ ಮೇಲೆ ಪೂಜೆ ಮಾಡ್ತಾ ಇದ್ದರು. ಅದನ್ನು ಸಹ ಅವರು ಅಲ್ಲಿ ಕೂರ್ಮನಾಥ ಸ್ವಾಮಿಯ ದೇವಸ್ಥಾನವನ್ನು ಪುನರ್ ಮತ್ತೆ ಪೂಜೆ ಮಾಡುವಂತೆ ಭಕ್ತಾದಿಗಳಿಗೆ ಒಪ್ಪಿಸಿ ಮತ್ತೆ ಮೇಲುಕೋಟೆಗೆ ಬಂದಿದ್ದಾರೆ. ನೋಡಿ, ಇಲ್ಲಿ ಮೇಲುಕೋಟೆಯಲ್ಲಿ ಸಹ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ತಿರುನಾರಾಯಣಪುರಂ ಅಂತಕ್ಕಂಥ ಒಂದು ಕಾಲೋನಿಯನ್ನು ಅವರು ಬಡವರಿಗಾಗಿ ಕಟ್ಟಿಸಿಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆ, ಅನೇಕ ವ್ಯವಸ್ಥೆಗಳನ್ನು ಅವರು ಮಾಡಿದ್ದಾರೆ. ಅಲ್ಲದೆ ಯದುಗಿರಿ ಯತಿರಾಜ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಚೆಲುವನಾರಾಯಣ ಸ್ವಾಮಿಯ ಆ ಪೂಜೆ ಪುನಸ್ಕಾರಗಳಿಗೆ ಬೇಕಾದಂಥ ಅವಶ್ಯಕತೆಗೆ ಎಲ್ಲ ಅನುಕೂಲ ಆಗಲಿಕ್ಕೆ ಅಲ್ಲಿ ಒಬ್ಬ ಸ್ವಾಮಿಗಳ ಬೇಕಲ್ಲ, ಒಂದು ಮಠ ಬೇಕು, ಮಠಾಧೀಶ್ವರ ಬೇಕು. ಹೀಗಾಗಿ ಅಲ್ಲಿ ತಾವೇ ಖುದ್ದು ಸ್ವತಃ ಯದುಗಿರಿ ಯತಿರಾಜ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಯದುಗಿರಿ ಅಂತಕ್ಕಂಥ ಒಂದು ಹೇಗೆ ಬಂತು ಮೇಲುಕೋಟೆಗೆ? ಆ ಮೇಲುಕೋಟೆಯ ಹಳೆಯ ಹೆಸರು ಯದುಗಿರಿ. ತಿರುನಾರಾಯಣಪುರಂ ಯದುಗಿರಿ ಅಥವಾ ಯದುಶೈಲ ಅಂತೇಳಿ ಕರೀತಾ ಇದ್ರು. ಅದು ಹೇಗೆ ಬಂತನ್ಲಿಕ್ಕೆ ಒಂದು ಕಾರಣ ಇದೆ. ಈ ದ್ವಾಪರ ಯುಗದ ಪ್ರಾರಂಭದಲ್ಲಿ ಅಥವಾ ಮಹಾಭಾರತದ ಆದಿಪರ್ವದಲ್ಲಿ ಪುರುವಂಶದ ರಾಜ ವಾಸಿಸ್ತಾ ಇದ್ದ. ಆತನ ಹೆಸರು ಯಯಾತಿ ಅಂತೇಳಿ. ಆ ಯಯಾತಿ ಏನ್ ಮಾಡ್ತಾನೆ, ರಾಕ್ಷಸ ಗುರುವಾದ ಈ ಶುಕ್ರಾಚಾರ್ಯ ಮಗಳನ್ನ ಮದುವೆ ಮಾಡ್ಕೊಂತಾನೆ, ದೇವಯಾನಿ ಅಂತೇಳಿ ಆಕೆ ಹೆಸರು. ದೇವಯಾನಿ ಬಹು ಬಹು ಸ್ಫುರದ್ರೂಪಿ, ಬಹಳ ಸುಂದರ ಯುವತಿ ಆಕೆ. ಹೀಗಾಗಿ ಆಕೆ ಮನಸೋತು ರಾಕ್ಷಸ ವಂಶದ ಆ ಯುವತಿಯನ್ನು ಮದುವೆ ಮಾಡಿಕೊಳ್ತಾನೆ. ಈ ಯಯಾತಿ, ಈ ಪೂರ್ವವಂಶದ ಯಯಾತಿ ಮತ್ತು ದೇವಯಾನಿಗೆ ಒಬ್ಬ ಮಗು, ಗಂಡು ಮಗು ಹುಟ್ಟುತ್ತೆ. ಆತನ ಹೆಸರು ಯದು ಅಂತೇಳಿ ಹೆಸರಿಡುತ್ತಾರೆ.
ಆತ ಬಲಿಷ್ಠವಾದ ರಾಜನಾಗ್ತಾನೆ. ಮುಂದೆ ಆತನ ಹೆಸರು ಆ ವಂಶಕ್ಕೆ ಬರುತ್ತೆ, ಯದುವಂಶ ಅಂತೇಳಿ. ಆ ಬರಬರ್ತಾ ಯದುವಂಶ ಅಥವಾ ಯಾದವ ಕುಲ, ಯಾದವ ವಂಶ, ಯದುವಂಶ ಅಂತ ಏನು ಹೇಳ್ತೀವಿ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಸಹ ಅದೇ ವಂಶದಲ್ಲಿ ಜನ್ಮ ತಾಳಿ ಬಂದರು. ಹೀಗೆ ಆ ಯದುರಾಜ ಆವಾಗಿನ ಕಾಲಕ್ಕೆ ಆ ಪುರುವಂಶದ ರಾಜ ಯಯಾತಿ ಆಳ್ತಾ ಇದ್ದ. ಅವಾಗೆ ಅದಕ್ಕೆ ತಿರುನಾರಾಯಣಪುರಂ ಅಂತೇಳಿ ಹೆಸರಿಟ್ಟಿದ್ರು. ಯಾಕಂದ್ರೆ ಅವರು ನಾರಾಯಣ ಮಹಾಭಕ್ತರಾಗಿದ್ದರು. ಆ ಚಲುವನಾರಾಯಣ ಸ್ವಾಮಿಯ ಮಹಾಭಕ್ತರಾದ್ದರಿಂದ ಆ ಸ್ಥಳಕ್ಕೆ ತಿರುನಾರಾಯಣಪುರಂ ಅಂತೇಳಿ ಹೆಸರಿಟ್ಟಿದ್ದರು. ಬರ್ಬರ್ತಾ ಯದುವಂಶದ ಈ ಯದುರಾಜ ಹುಟ್ಟಿದನಲ್ಲ, ಆವಾಗ ಆ ಹೆಸರು ಯದುಗಿರಿ ಅಂತಾಯಿತು. ಯದು ಅಂದ್ರೆ ಆ ರಾಜನ ಹೆಸರು, ಗಿರಿ ಅಂದ್ರೆ ಬೆಟ್ಟ, ಅಥವಾ ಯದು ಶಿಲೆ, ಶಿಲೆ ಅಂದ್ರು ಬೆಟ್ಟ, ಯದು ಶಿಲೆ ಅಥವಾ ಯದುಗಿರಿ ಅಂತೇಳಿ. ಅದಕ್ಕೆ ರಾಮಾನುಜರು ಆಗಿನ ಕಾಲಕ್ಕೆ ಯದುಗಿರಿ ಅಂತಕ್ಕಂಥ ಹೆಸರಿದ್ದದ್ದಕ್ಕೆ ಆ ಮೇಲುಕೋಟೆಗೆ ಅವರು ಯದುಗಿರಿ ಯತಿರಾಜ ಮಠ ಅಂತಕ್ಕಂತೆ ಅಂತ ಹೇಳಿ ಆ ಮಠವನ್ನು ಸ್ಥಾಪನೆ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಟ್ರು. ಆ ಮಠದ ಈಗ ಸ್ವಾಮೀಜಿಯವರು ಯದುಗಿರಿ ಯತಿರಾಜ ನಾರಾಯಣ GR ಸ್ವಾಮೀಜಿಯವರು ಅಲ್ಲಿ ಮಠಾಧೀಶರಾಗಿದ್ದಾರೆ. ಬೆಂಗಳೂರಲ್ಲಿ ಸಹ ಆ ಮಠ ಇದೆ, ಯದುಗಿರಿ ಯತಿರಾಜ ಮಠ. ಹೀಗೆ ರಾಮಾನುಜರು ಅನೇಕ ಕೆಲಸಗಳನ್ನು ಮಾಡಿ ಆ ಜನರಿಗೆ ಅನುಕೂಲ ಮಾಡಿಕೊಟ್ರು. ನೋಡಿ, ಅವರು ಮೇಲುಕೋಟೆಗೆ ಬಂದದ್ದು 1099ರಲ್ಲಿ, ಕ್ರಿಸ್ತ ಶಕ 1099. ಅಂದರೆ ಆವಾಗ ಅವರ ವಯಸ್ಸು ಸುಮಾರು 82 ವರ್ಷ. ನೋಡಿ, ಆ ಇಳಿ ವಯಸ್ಸಿನಲ್ಲಿ 82 ವರ್ಷದವರಾಗಿದ್ದಾಗ ಆ ತಿರುಮಲ ತಿರುಪತಿಯಿಂದ ನಡೆದುಕೊಂಡು ಬಂದು ಈ ಮೇಲುಕೋಟೆಯಲ್ಲಿ ಬರ್ತಾರೆ. ಯಾಕಂದ್ರೆ ಆ ಕುಲೋತ್ತುಂಗ ಚೋಳ ಮಾಡಿರ್ತಕ್ಕಂಥ ಒಂದು ಹಿಂಸೆಯ ಪ್ರಕೃತಿಯ ರಾಜ ಅವನು, ಆ ಹಿಂಸೆ ಆಗತ್ತಲ್ಲ ಅಂತೇಳಿ ಆ ಶಿಷ್ಯಂದ್ರೆಲ್ಲ ಅವರನ್ನ ಈ ಮೇಲುಕೋಟೆಗೆ ಹೊಯ್ಸಳ ರಾಜ ಬಿಟ್ಟಿದೇವ ಅಥವಾ ಹರ್ಷವರ್ಧನ ಅಂತೇನು ಹೇಳ್ತೀವಿ, ಕ್ಷಮಿಸ್ಬೇಕು, ವಿಷ್ಣುವರ್ಧನ ಅಂತೇನು ಹೇಳ್ತೀವಿ. ಆ ವಿಷ್ಣುವರ್ಧನ ರಾಜನ ಆಸ್ಥಾನದಲ್ಲಿ ಬಂದು ಅವರು ಇಲ್ಲಿ ನೆಲೆಸ್ತಾರೆ ಮೇಲುಕೋಟೆಯಲ್ಲಿ. ಹೀಗೆ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಬಹಳ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಶ್ರೀರಂಗಂನಿಂದ ಕೆಲವೊಂದು ಶಿಷ್ಯವೃಂದ ಬರುತ್ತೆ ಮೇಲುಕೋಟೆಗೆ.
ಅಥವಾ ಯದುಗಿರಿಗೆ. ಯದುಗಿರಿಗೆ ಬಂದಾಗ ಅಲ್ಲಿ ಹೇಳ್ತದೆ ಶಿಷ್ಯವೃಂದ, ಶ್ರೀರಂಗಂದಿಂದ ಬಂದಂತ ಶಿಷ್ಯರು ಹೇಳ್ತಾರೆ, ಸ್ವಾಮೀಜಿ ಇನ್ನ ನಮಗೆ ಭಯವಿಲ್ಲ, ಯಾಕಂದರೆ ಕುಲೋತ್ತುಂಗ ಚೋಳ ಇನ್ನಿಲ್ಲ, ಅವನು ಕ್ರಿಮಿಕಂಟಕ ಅಂಥೇಳಿ ಅವನಿಗೆ ಕರೀತಾ ಇದ್ರು. ಕೊನೆ ಕಾಲದಲ್ಲಿ ಅವನು ಕ್ರಿಮಿಕಂಟಕ ಕ್ರಿಮಿಕಂಟಕ ಅಂತೇಳಿ, ಕಂಠ ಅಂದ್ರೆ ಕುತ್ತಿಗೆ ಅಂತ ಅರ್ಥ. ಆ ಕುತ್ತಿಗೆಯಲ್ಲಿ ಅವನಿಗೆ ಒಂದು ದೊಡ್ಡದಾದ ಒಂದು ಗಂಟಾಗಿರ್ತದೆ. ಆಗಿನ ಕಾಲಕ್ಕೆ ವಾಳ ಅಥವಾ ಏನೋ ಗಂಟು, ಅದು ಒಂದು ರೀತಿಯ ಹಿಂಸೆ ಕೊಡ್ತಕ್ಕಂಥ ಗಂಟು, ಕೀವು ಮಲು ಸುರಿತಾ ಇರ್ತದೆ. ಅದರೆಲ್ಲ ಕ್ರಿಮಿಗಳಾಗಿರ್ತವೆ ನೋಡಿ. ಯಾಕೆಂದರೆ ಆ ಕುಲೋತ್ತುಂಗ ಚೋಳ ಬಹಳ ಕ್ರೂರಿಯಾಗಿರ್ತಾನೆ. ಕೇವಲ ಶಿವನ ಭಕ್ತನಲ್ಲದೆ ಶಿವನ ಯಾರು ಪೂಜೆ ಮಾಡೋದಿಲ್ಲ, ವಿಷ್ಣುವನ್ನು ಯಾರು ಪೂಜಿಸ್ತಿರ್ತಾರೆ, ನಾರಾಯಣನ್ನು, ಶ್ರೀಮನ್ ನಾರಾಯಣನ ಯಾರು ಪೂಜೆ ಮಾಡ್ತಾ ಇರ್ತಾರೆ ಅವರಿಗೆ ಹಿಂಸೆ ಕೊಡ್ತಾ ಇರ್ತಾನೆ. ಹೀಗಾಗಿ ಕೊನೆ ಕಾಲದಲ್ಲಿ ಅವನು ಆ ಕುತ್ತಿಗೆಯಲ್ಲಿ ಕಂಠದಲ್ಲಿ ಆ ಗಡ್ಡೆಯಾಗಿ ಹುಳ ಬಿದ್ದು ಕೊನೆಗೆ ನರಳಿ ನರಳಿ ಒಂದು ದಿನ ಸಾವನ್ನಪ್ತಾನೆ. ಈ ವಿಷಯ ಶ್ರೀರಂಗಂನಲ್ಲಿ ಇರ್ತಕ್ಕಂಥ ಆಚಾರ್ಯ ರಾಮಾನುಜರ ಶಿಷ್ಯಂದರಿಗೆಲ್ಲ ತಿಳಿಯುತ್ತಲ್ಲ. ಅದಕ್ಕಾಗಿ ಅವರು ರಾಮಾನುಜರನ್ನು ಶ್ರೀರಂಗಮಿಗೆ ಮರಳಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ನೋಡಿ, ರಾಮಾನುಜರು ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಅವರು ಸಹ ಶ್ರೀರಂಗಮಿಗೆ ತೆರಳಲು ಸಿದ್ಧರಾಗಿದ್ದಾರೆ. ಅಲ್ಲಿಯ ಜನ ಎಲ್ಲ ಸುತ್ತುವರಿದಿದ್ದಾರೆ, ಆಚಾರ್ಯ ರಾಮಾನುಜರ ಸುತ್ತುವರಿತಾರೆ. ಒರೆದು ಅಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಏನು ಸ್ವಾಮೀಜಿ, ಇಷ್ಟು ವರ್ಷ ಇಲ್ಲಿದ್ದೀರಿ, ಬಹಳ ಸಂತೋಷ ಆಯಿತು, ಎಷ್ಟೋ ನಮ್ಮ ಜನ್ಮ ಸಾರ್ಥಕವಾಯಿತು, ಪಾವನವಾಯಿತು, ಎಷ್ಟೋ ಜನರ ಕಷ್ಟ ನಷ್ಟಗಳನ್ನು ನೀವು ಬಗೆಹರಿಸಿದ್ದೀರಿ, ಒಳ್ಳೆಯ ದಾರಿಗೆ ಎಷ್ಟೋ ಶಿಷ್ಯಂದ್ರನ ಒಳ್ಳೆಯ ದಾರಿಗೆ ನೀವು ತಂದಿದ್ದೀರಿ, ನಿಮ್ಮ ಅನುಯಾಯಿಗಳಾಗಿ ನಾವು ಇಲ್ಲಿ ಬಹಳ ಸುಖದಿಂದ ಇದ್ದೇವೆ, ದಯವಿಟ್ಟು ನೀವು ಹೊರಟು ಹೋಗಬೇಡಿ, ಇಲ್ಲೇ ಇರಿ ಅಂತೇಳಿ ಕೇಳ್ಕೊಳ್ತಾರೆ. ಅವಾಗ ಆಚಾರ್ಯ ರಾಮಾನುಜರಂತಾರೆ, ಇಲ್ಲ, ನಾನು ಹೊರಡಲೇಬೇಕು ಶ್ರೀರಂಗಂಗೆ, ಅದೇ ನನ್ನ ಮೂಲ ಸ್ಥಾನ, ಹೀಗಾಗಿ ಅಲ್ಲಿ ನಾನು ಹೋಗಬೇಕು, ಅಲ್ಲಿ ಇನ್ನೂ ಕೆಲಸಗಳಿವೆ, ನಾನು ಮಾಡ್ತಕ್ಕಂಥ ಸೇವೆ ಬಹಳಷ್ಟಿದೆ ಅಂತೇಳಿ ಹೇಳಿದಾಗ ಅವಾಗ ಇವರು ಅಂಗಲಾಸ್ಕೊಳ್ತಾರೆ, ಹೇಗಾದರೂ ಮಾಡಿ ದಯವಿಟ್ಟು ಇಲ್ಲಿಂದ ಹೊರಡೋ ಪ್ರಯತ್ನ ಮಾಡಬೇಡಿ ಅಂದಾಗ ಅವಾಗ ಆ ಆಚಾರ್ಯ ರಾಮಾನುಜರು ಏನು ಮಾಡ್ತಾರಂದ್ರೆ ಒಂದು ಶಿಲೆಯ ಮೂರ್ತಿಯನ್ನು ತಯಾರು ಮಾಡಿಸ್ತಾರೆ. ಶಿಲೆಯ ಮೂರ್ತಿಯನ್ನು ತಯಾರು ಮಾಡಿಸಿ ತೇಟ್ ಅವರ ಹಾಗೆ ಇರ್ತಕ್ಕಂಥ ವಿಗ್ರಹ ಶಿಲೆಯ ಮೂರ್ತಿಯನ್ನು ತಯಾರು ಮಾಡಿಸಿ ಅದನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತಾರೆ. ಇದು ನೋಡಿ, ನಾನು ಹೋದರೇನಾಯಿತು, ನನ್ನ ರೂಪದ ಶಿಲೆ ಇಲ್ಲಿ ಪ್ರತಿಷ್ಠಾಪನೆಯಾಗಿದೆ, ಇದನ್ನು ನೀವು ಪೂಜೆ ಮಾಡಿ ಎಲ್ಲವೂ ಬಗೆಹರಿತದೆ. ನೀವು ಏನೇ ಕೇಳಿಕೊಳ್ಳದಿದ್ದರೂ ಈ ಮೂರ್ತಿಯ ಮುಖಾಂತರ, ಈ ಶಿಲೆಯ ಮೂರ್ತಿಯ ಮುಖಾಂತರ ನೀವು ಉತ್ತರವನ್ನು ಪಡೆದುಕೊಳ್ತೀರಿ ಅಂತೇಳಿ ಹೇಳ್ತಾರೆ. ಬಹಳ ಸಂತೋಷ ಆಗುತ್ತೆ ಶಿಷ್ಯಂದರಿಗೆ. ಅದಕ್ಕೆ ಆ ಶಿಲೆಗೆ ಅಥವಾ ಆ ಮೂರ್ತಿಗೆ ತಾನುಗಂಧ ತಿರುಮೇನಿ ಅಂತೇಳಿ ಹೇಳ್ತಾರೆ. ತಿರುಮೇನಿ ಅಂದ್ರೆ ಮೂರ್ತಿ ಅಂತ ಅರ್ಥ. ತಾನುಗಂಧ ಅಂದ್ರೆ ತಾನು ಇರ್ತಕ್ಕಂಥದ್ದು ಅಲ್ಲಿ. ತಾನು ಮೂರ್ತಿಯನ್ನು ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾನುಗಂಧ ತಿರುಮೇನಿ ಅಂತಕ್ಕಂಥ ಹೆಸರನ್ನ ಆ ಮೂರ್ತಿಗೆ ಹೆಸರನ್ನಿಟ್ಟು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಅವರು ಶ್ರೀರಂಗಮ್ಗೆ ತೆರಳಲು ತಯಾರಾಗ್ತಾ ಇದ್ದಾರೆ. ಎಲ್ಲ ಶಿಷ್ಯವೃಂದ, ರಾಜ, ರಾಣಿ, ಮಹಾರಾಣಿ, ಯುವರಾಣಿ, ಯುವರಾಣಿಗೆ ಏನು ಇವರು ರಾಕ್ಷಸ ಮೆಟ್ಟಿರುತ್ತಲ್ಲ ಅದನ್ನೆಲ್ಲ ಆ ಪಿಶಾಚಿಯನ್ನು ದೂರ ಮಾಡಿರ್ತಾರೆ. ಎಲ್ಲರೂ ಬಂದು ಆ ಚಲುವನಾರಾಯಣ ಸ್ವಾಮಿಯ ದೇವಸ್ಥಾನದ ಮುಂದೆ ಸೇರ್ತಾರೆ. ಸೇರಿ ಅವರಿಗೆ ಪಾದಪೂಜೆ ಎಲ್ಲ ನೆರವೇರಿಸ್ತಾರೆ ಮತ್ತು ಎಲ್ಲರೂ ಬಂದು ಆಶೀರ್ವಾದ ಪಡೀತಾರೆ. ಎಷ್ಟೋ ಭಕ್ತರು ಕಣ್ಣೀರಿಡ್ತಾರೆ, ದುಃಖ ಆಗ್ತದೆ ಅವರಿಗೆ. ಆ ದುಃಖದಿಂದಲೇ ಪಾಪ ಪ್ರೀತಿಯಿಂದ ಹೇಳ್ತಾರೆ ಆಚಾರ್ಯ ರಾಮಾನುಜರು, ನೀವು ದುಃಖ ಪಡಬೇಡಿ, ದುಃಖ ಪಡುವ ಅವಶ್ಯಕತೆ ಇಲ್ಲ. ಹೇಗೋ ಆ ಭಗವಂತ ನನ್ನನ್ನು ಇಲ್ಲಿಗೆ ಕರೆತಂದಿದ್ದ, ಅದು ನನ್ನ ಅದೃಷ್ಟ. ನಿಮ್ಮೆಲ್ಲರ ಸೇವೆ ಮಾಡ್ತಕ್ಕಂಥ ಅದೃಷ್ಟ ನನಗೆ ಒದಗಿ ಬಂದಿತು. ನೀವು ದುಃಖ ಪಡಬೇಡಿ, ಎಲ್ಲವೂ ಸರಿ ಹೋಗ್ತದೆ. ಈ ಚಲುವನಾರಾಯಣ ಸ್ವಾಮಿ ನಿಮ್ಮನ್ನು ಕಾಪಾಡ್ತಾನೆ, ಏನೂ ಆಗೋದಿಲ್ಲ ಅಂತೇಳಿ ಹೇಳಿ ಆಶೀರ್ವಾದ ಮಾಡಿದಾಗ ಅಲ್ಲಿ ಅನೇಕ ಶಿಷ್ಯವೃಂದ ಜನರು, ಅಯ್ಯಂಗಾರ್ಸ್ ಎಲ್ಲರೂ ಶಿಷ್ಯರಾಗಿ ಪರಿವರ್ತನೆಗೊಳ್ತಾರೆ. ಪರಿವರ್ತನೆಗೊಂಡು ಅಲ್ಲಿ ಆ ಚಲುವನಾರಾಯಣ ಸ್ವಾಮಿಯ ಕೆಲವು ಈ ಮನೆತನಗಳು ಚಲುವನಾರಾಯಣ ಸ್ವಾಮಿಯ ದೇವಸ್ಥಾನದ ಅರ್ಚಕರ ವೃತ್ತಿಯನ್ನು ಪ್ರಾರಂಭ ಅಥವಾ ಆರಂಭಿಸಿಕೊಂಡು ಪೂಜೆ ಮಾಡ್ತಾ ಸೇವೆ ಮಾಡ್ತಾ ಮುಂದುವರಿತಾ ಇರ್ತಾರೆ. ಹೀಗೆ ಆಚಾರ್ಯ ಭಗವತ್ ಶ್ರೀ ರಾಮಾನುಜ ಆಚಾರ್ಯರು ಶ್ರೀರಂಗಂಗೆ ತೆರಳಲು ತಯಾರಾಗಿದ್ದಾರೆ. ಎಲ್ಲರೂ ಬಹಳ ಸಂತೋಷದಿಂದ ಅವರಿಗೆ ಬೀಳ್ಕೊಡುಗೆ ಮಾಡ್ತಾ ಇದ್ದಾರೆ, ಪುಷ್ಪ ವೃಷ್ಟಿ ಮಾಡ್ತಾ ಇದ್ದಾರೆ. ಪುಷ್ಪಗಳ ಒಂದು ಮೇಲಿಂದ ಪುಷ್ಪಗಳನ್ನು ಹಾಕಿ ಅಲಂಕಾರ ಮಾಡಿ ದಾರಿಯಲ್ಲೆಲ್ಲ ಪುಷ್ಪಗಳನ್ನು ಹಾಕಿ ಅವರನ್ನು ವಿಜೃಂಭಣೆಯಿಂದ ಬೀಳ್ಕೊಡ್ತಾ ಇದ್ದಾರೆ. ಆ ತಿರುನಾರಾಯಣಪುರಂ ಅಥವಾ ಯದುಗಿರಿ, ಯದುಶೈಲ ಅಥವಾ ಮೇಲುಕೋಟೆಯಿಂದ ಅವರು ಶ್ರೀರಂಗಂಗೆ ಮರಳಿ ಬರ್ತಾ ಇದ್ದಾರೆ ಆಚಾರ್ಯ ರಾಮಾನುಜರು.
ನೋಡಿ, ಎಷ್ಟೋ ವರ್ಷ ಅವರನ್ನು ಕಾಡ್ತು ಈ ಕುಲೋತ್ತುಂಗ ಚೋಳ ಅಂತಕ್ಕಂಥ ಈ ಕ್ರೂರಿ ರಾಜನ ಒಂದು ಇದರಿಂದ ಅವರು ಆ ಸ್ಥಳವನ್ನು ಬಿಟ್ಟು ಹೊಯ್ಸಳ ರಾಜ್ಯಕ್ಕೆ, ಅಂದರೆ ಆ ಕುಲೋತ್ತುಂಗ ಚೋಳ ಚೋಳ ರಾಜ ಅವನು, ಆ ಚೋಳ ರಾಜ್ಯ ಡೈನೆಸ್ಟಿಯಿಂದ ಈ ಹೊಯ್ಸಳ ಡೈನೆಸ್ಟಿಗೆ ರಾಜ್ಯಕ್ಕೆ ಬಂದು ಇಲ್ಲಿ 12 ವರ್ಷ ಸೇವೆ ಮಾಡಿ ಸುಖವಾಗಿ ಸಂತೋಷದಿಂದ ಎಲ್ಲರನ್ನೂ ಸಂತೋಷಪಡಿಸಿ ಅನೇಕ ಶಿಷ್ಯಂದ್ರನ್ನಾಗಿ ಸ್ವೀಕಾರ ಮಾಡಿಕೊಂಡು ಮಾರ್ಪಾಡು ಮಾಡಿಕೊಂಡು ಎಲ್ಲರಿಗೂ ತಮ್ಮ ಒಂದು ಆಶೀರ್ವಚನ ನೀಡಿ ಎಲ್ಲರೂ ಸುಖವಾಗಿರಲಿ ಅಂತೇಳಿ ಆಶೀರ್ವಾದ ಮಾಡಿ ಅವರು ಶ್ರೀರಂಗಮಿಗೆ ಬಂದಿದ್ದಾರೆ. ಈ ಕುಲೋತ್ತುಂಗ ಚೋಳ ಅವರನ್ನು ಬಹಳಷ್ಟು ಕಾಡಿದ. ಅವನ ಒಂದು ಹಿಂಸೆಯಿಂದಲೇ ಅವರು ಇಲ್ಲಿಗೆ ಬಂದರು. ನೋಡಿ, ಯಾರಿಗೂ ಬಿಡೋದಿಲ್ಲ. ಈ ಸಾಡೆ ಸಾತ್ ಅಂತಕ್ಕಂಥದ್ದು ಏನಿರ್ತದೆ, ಶ್ರೀರಾಮನು 14 ವರ್ಷ ವನವಾಸ ಮಾಡಿದ, ಆದರೆ ಅದು ಶ್ರೇಷ್ಠವೇ ಅಲ್ಲವೇ? ಅದರಿಂದ ಏನು ತೊಂದರೆ ಮಾಡಿಲ್ಲಲ್ಲ ಶ್ರೀರಾಮ. ಹೀಗೆ ರಾಮಾನುಜರು ಸಹ 12 ವರ್ಷ ಇಲ್ಲಿ ಬಂದು ವನವಾಸದಲ್ಲಿ ಇದ್ದ ಹಾಗೆ ಇದ್ದರೂ ಸಹ ಅವರು ತಮ್ಮ ಸ್ಥಾನ ಶ್ರೀರಂಗಂ ಬಿಟ್ಟು ಬಂದರು. ಇಲ್ಲಿಯೂ ಸಹ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ರು. ಹೀಗೆ ಒಂದು ದಿವಸ ಏನಾಗ್ತದಂದ್ರೆ, ಈ ಶನಿ ಕಾಡ್ತಾ ಇರ್ತಾನೆ. ಆ ಶನಿಗೆ ಕಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಶಿವ. ಶಿವನ ಹೇಳ್ತಾನೆ, ನೋಡಪ್ಪ, ನೀನು ಯಾರ್ಯಾರಿಗೆ ಕಾಡಬೇಕು ಅವರವರ ಇದರ ಪ್ರಕಾರ ಕಾಡು. ಸಾಡೆ ಸಾತಿ ಅಂತಕ್ಕಂಥದ್ದು ಬರುತ್ತೆ. ಸಾಡೆ ಸಾತಿ ಅಂದ್ರೆ 7.5 ವರ್ಷ. ಸಾಡೆ ಸಾತ್ ಅಂದ್ರೆ ಏಳುವರೆ. 7.5 ವರ್ಷ ಶನಿ ಕಾಡ್ತಾ ಇರ್ತಾನೆ. ಹೇಳ್ತಾನ ಅವನು, ಏನೋ ಒಂದು ಸಾಡೆ ಸಾತ್ ನಡೆದೇನು, ಸಾಡೆ ಸಾತ್ ನಡೆದೇನು ಅಂತೇಳಿ. ಆವಾಗ ಶನಿ ಮಹಾತ್ಮ ಏನ್ ಮಾಡ್ತಾನಂದ್ರೆ, ನೇರವಾಗಿ ಶಿವನ ಹತ್ರ ಬರ್ತಾನೆ. ಶಿವನ ಹತ್ರ ಬಂದು ನಮಸ್ಕಾರ ಮಾಡಿ ಹೇಳ್ತಾನೆ, ಮಹಾದೇವ ಶಂಕರ, ಈಗ ನಿನ್ನ ಸಾಡೆ ಸಾತ್ ಪ್ರಾರಂಭ ಆಗುತ್ತೆ, ನೀನು 7.5 ವರ್ಷ ಅನುಭವಿಸ್ಬೇಕು. ನಾನು ಏನೇನು ಕಷ್ಟ ಕೊಡ್ತೇನೆ ಆ ಕಷ್ಟಗಳನ್ನೆಲ್ಲ ನೀನು ಅನುಭವಿಸ್ಬೇಕು. 7.5 ವರ್ಷ ನಿನಗೆ ತಪ್ಪಿದ್ದಲ್ಲ, ಅದನ್ನು ನಾನು ಮಾಡಲೇಬೇಕು ಅಂತೇಳಿ. ಆವಾಗ ಆ ಮಹಾದೇವ ಶಂಕರ ಹೇಳ್ತಾನೆ, ಅಲ್ಲ ಶನಿದೇವ, ನೀನು ನನ್ನ ಆಜ್ಞೆಯಂತೆ ನಡೆಯಬೇಕು. ನಾನು ನಿನ್ನನ್ನು ನೇಮಿಸಿದ್ದೇನೆ, ನನಗೇ 7.5 ಅಂತೇಳಿ 7.5 ವರ್ಷ ಕಾಡ್ತೀಯ ನನ್ನನ್ನ ಅಂತ ಹೇಳಿದಾಗ ಅವಾಗ ಆ ಶನಿ ಮಹಾತ್ಮ ಹೇಳ್ತಾನೆ, ಅಯ್ಯ ಮಹಾದೇವ, ತಪ್ಪು ತಿಳ್ಕೋಬೇಡ, ನೀ ನನಗೆ ಹೇಳ್ಬೇಕಾದ್ರೆ ನೀನೇನೋ ಬರ್ಸ್ಕೊಂಡಿದ್ದೇನೋ, ನನ್ನನ್ನು ಬಿಟ್ಟು ಎಲ್ಲರನ್ನು ಕಾಡು ಅಂತೇಳಿ ಏನಾರ ವಚನ ತಗೊಂಡಿದ್ದೀಯಾ ನನ್ನಿಂದ? ನನ್ನಿಂದ ಏನೋ ನೀನು ವಚನ ತಗೊಂಡಿಲ್ಲ, ಏನು ಹೇಳಿಲ್ಲ. ನನ್ನನ್ನು ಬಿಟ್ಟು ಎಲ್ಲರನ್ನು ಕಾಡು ಅಂದಿದ್ದರೆ ನಾನು ನಿನ್ನ ಮಾತನ್ನು ನಾನು ಮೀರುತ್ತಿರಲಿಲ್ಲ, ನೀನು ಹೇಳಿದಂತೆಯೇ ನಾನು ನಡೆದುಕೊಳ್ಳುತ್ತಿದ್ದೆ. ಆದರೆ ಈಗ ಬೇರೆ ದಾರಿ ಇಲ್ಲ, ನನ್ನ ಕೆಲಸ ನಾನು ಮಾಡಲೇಬೇಕು. ನೋಡಿ, ಇಲ್ಲಿ ಇಡೀ ಒಂದು ಇದರಲ್ಲಿ ಅಂದ್ರೆ ಈ ಯಮಧರ್ಮ ಮತ್ತು ಶನಿ ಮಾತ್ರ ನ್ಯಾಯವಾಗಿ ಕೆಲಸ ಮಾಡಲೇಬೇಕಂತ ಮಾಡ್ತಾ ಇದ್ದಾರೆ ಅವರವರ ಕೆಲಸ, ಅದು ತಪ್ಪಿದ್ದಲ್ಲ. ಶನಿ ಕಾಟ ಕೊಡ್ತಾನೆ, ಕೊಳ್ಳೇಬೇಕು. ಈ ಯಮ ಯಾರನ್ನು ಯಾವಾಗ ಎಳೆದುಕೊಂಡು ಹೋಗ್ಬೇಕು, ಅವರ ಸಮಯ ಮುಗಿತ್ತೆ ಆವಾಗ ಅವರನ್ನ ಎಳೆದುಕೊಂಡು ಪಾಶ ಹಾಕಿ ಎಳೆದುಕೊಂಡು ಹೋಗ್ತಾನೆ. ಈ ರೀತಿ ಅವರಿಬ್ಬರು ಬಹಳ ಒಂದು ನೀತಿ ನಿಯಮದಿಂದ ಅನುಸರಿಸಿಕೊಂಡು ಸಮಯಕ್ಕೆ ತಕ್ಕಂತೆ ಯಾವುದೇ ಲೋಪದೋಷಗಳಿಲ್ಲದೆ ತಮ್ಮ ಕಾರ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೀಗೆ ಇರಬೇಕಾದ್ರೆ ಶಿವನಿಗೆ ಈ ಶನಿ ಮಹಾತ್ಮ ಹೇಳಿದಾಗ ಶಿವ ಅಂತಾನೆ, ಸರಿ ಹಾಗಾದರೆ ನಾನು ವಚನ ತಗೊಂಡಿಲ್ಲ, ನನ್ನದು ತಪ್ಪಿದೆಯಲ್ಲ, ಆದರೆ ನೀನು ಕಾಡು, ಯಾವಾಗಿಂದ ಪ್ರಾರಂಭ ಮಾಡ್ತೀಯ? ಆಯ್ತು, ಇನ್ನು ಇಷ್ಟು ದಿವಸ, ಇಂಥ ದಿವಸ, ಇಂಥ ಮುಹೂರ್ತ ಅಂದ್ರೆ ಹೇಳ್ತಾನೆ, ಯಾವ ತಿಥಿ ನಕ್ಷತ್ರ ಅವಾಗೆಲ್ಲ ಏನು ಇರುತ್ತಲ್ಲ, ಅಥವಾ ಈಗಿನ ಕಾಲ ತಕ್ಕಂತೆ ದಿನಾಂಕ, ತಿಂಗಳ, ಇಸ್ವಿ ಎಲ್ಲ ಆಯ್ತು. ಇನ್ನೊಂದು ಎಷ್ಟು ದಿವಸ, 15 ದಿವಸನೋ 20 ದಿವಸನೋ ಇದೆ, ಆ ನಂತರ ನಾನು ಬರ್ತೇನೆ. ಸರಿ, 15 ದಿವಸ ಬಿಟ್ಟು ಬಾ, ನಾನು ತಯಾರಾಗಿದ್ದೇನೆ ಈ ನಿನ್ನ ಕಾಟವನ್ನು ಸ್ವೀಕಾರ ಮಾಡಲಿಕ್ಕೆ ಅಂತೇಳಿ ಹೇಳ್ತಾನೆ. ಅವಾಗ ಮಹಾದೇವ ಶಂಕರ ಏನ್ ಮಾಡ್ತಾನಂದ್ರೆ, ತನ್ನ ಹೆಂಡತಿ ಪಾರ್ವತಿಯನ್ನ, ತನ್ನ ಮಕ್ಕಳಾದಂಥ ಗಣೇಶ ಷಣ್ಮುಖನನ್ನ ಆ ಪಾರ್ವತಿಯ ತವರ ಮನೆಗೆ ಕಳಿಸಿಕೊಡ್ತಾನೆ. ಇಲ್ಲಿಂದ ಹೋಗಿ ನಾನು ಕರೆದಾಗ ನೀವು ಬನ್ನಿ ಅಂತೇಳಿ. ಆಮೇಲೆ ತನ್ನಲ್ಲಿ ಇರ್ತಕ್ಕಂಥ ಆ ಕೊರಳಲ್ಲಿ ಇರ್ತಕ್ಕಂಥ ಸರ್ಪವನ್ನು ತೆಗೆದು ಬಿಡುತ್ತಾನೆ. ತನ್ನ ಕೊರಳಲ್ಲಿರ್ತಕ್ಕಂಥ ರುದ್ರಾಕ್ಷ ಮಣಿಗಳನ್ನು ತೆಗೆದು ಬಿಡುತ್ತಾನೆ. ಎಲ್ಲವನ್ನು ಬಿಟ್ಟು ತನ್ನ ಏನು ಸುತ್ತಿಕೊಂಡಿರ್ತಕ್ಕಂಥ ಏನು ಚರ್ಮ ಇರುತ್ತೆ ಅದನ್ನು ತೆಗೆದು, ಎಲ್ಲವನ್ನು ತೆಗೆದು ತಯಾರಾಗ್ತಾನೆ. ತಯಾರಾಗಿ ಕೂತ್ಕೊಂಡ್ಬಿಡ್ತಾನೆ ಧ್ಯಾನದ ಮಗ್ನನಾಗಿ. ಬರ್ಲಿ ಶನಿ ಬರ್ಲಿ ನೋಡೋಣ ಅಂತೇಳಿ. ಆ ಶನಿ ಬರ್ತಾನೆ, ನೋಡ್ತಾನೆ, ಏನೋ ಧ್ಯಾನ ಮಗ್ನನಾಗಿ ಕೂತ್ಕೊಂಡಿದ್ದಾನೆ, ಮಾತೇ ಆಡೋದಿಲ್ಲ, ಸೌಮ್ಯ ಗೌಪ್ಯವಾಗಿರ್ತಾನೆ.
ಆ ಮಹಾಮಯ ಶಿವ ಅಲ್ಲ. ಇಲ್ಲಿ ಆ ರೂಪ ತಾಳಿ ಗೌಪ್ಯವಾಗಿದ್ದರೂ ತನ್ನ ಕೆಲಸಗಳನ್ನು ತಾನು ಮಾಡ್ತಾ ಇರ್ತಾನೆ, ಅದು ತಪ್ಪಿದ್ದಲ್ಲ. ಆ ಶಿವಮಯ ಅಂತ ಹೇಳ್ತೀವಲ್ಲ, ಎಲ್ಲವೂ ಶಿವಮಯ. ಹೀಗಿರ್ಬೇಕಾದ್ರೆ ಶಿವ ಆ ಸನ್ನಿವೇಶದಲ್ಲಿ ತಾನು ತಪಸ್ಸಿಗೆ ಧ್ಯಾನಮಗ್ನನಾಗಿ ಕೂತ್ಕೊಂಡು ಮಾತಾಡಲಾರ್ದೆ ಕಣ್ಣು ಮುಚ್ಕೊಂಡಿರ್ತಾನೆ. 7.5 ವರ್ಷ ಕದಲೋದೇ ಇಲ್ಲ. 7.5 ವರ್ಷ ಆದ್ಮೇಲೆ ಬರ್ತಾನೆ ಯಾರು? ಶನಿ ಮಹಾತ್ಮ ಬಂದು ಎಬ್ಬಿಸ್ತಾನೆ. ಮಹಾದೇವ ಶಂಕರ ಏಳು, ಮುಗಿಯಿತು 7.5 ವರ್ಷ ಇವತ್ತಿಗೆ ಇಲ್ಲಿಗೆ. ಹೌದಾ, ಆಯ್ತಾ ಅಂತೇಳಿ ಎದ್ದುಬಿಟ್ಟು ಹೇಳ್ತಾನೆ, ನೋಡು, ನನಗೇನಪ್ಪ ಕಾಡಿದೆ ನೀನು? 7.5 ವರ್ಷ ನಾನು ಆರಾಮಾಗಿದ್ದೆ, ತಪಸ್ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಮೌನವಾಗಿದ್ದೆ, ನೀನು ಕಾಡಿದ್ದಾದರೂ ಏನಂದಾಗ ಶನಿ ಹೇಳ್ತಾನೆ, ನೋಡು ಶಿವ ಶಂಕರ ಅಪ್ಪ ಮಹಾದೇವ, ನಿನ್ನಿಂದ ಹೆಂಡತಿಯನ್ನು ಬೇರ್ಪಡಿಸಿದೆ, ನಿನ್ನಿಂದ ನಿನ್ನ ಪುತ್ರರನ್ನು ಬೇರ್ಪಡಿಸಿದೆ, ನಿನ್ನಿಂದ ಈ ರುದ್ರಾಕ್ಷಿ ಮಾಲೆ, ನಿನ್ನ ಕೊರಳಲ್ಲಿರ್ತಕ್ಕಂಥ ಈ ಸರ್ಪವನ್ನು ಬೇರ್ಪಡಿಸಿದೆ, ಮತ್ತು ನಿನ್ನ ವಾಹನವಾದ ನಂದಿಯು ನಿನ್ನ ಹತ್ರ ಸುಳಿಯದಂತೆ ಮಾಡಿದೆ. ಇನ್ನೇನು ಬೇಕು? ನಾನು ಕಾಡಿದ್ದೆ ಇಷ್ಟು, ನೀನು ಅನುಭವಿಸಿದೆ ಅಲ್ಲ, ಮೌನವಾಗಿದ್ದು ಅನುಭವಿಸಿದೆ ಅಂತ ಹೇಳಿದಾಗ ಶಿವ ಆಯಿತು ಅಂತೇಳಿ ಸಂತೋಷದಿಂದ ಒಪ್ಕೊಂಡು ಮತ್ತೆ ತನ್ನ ಮಡದಿ ಪಾರ್ವತಿಯನ್ನ ಮಕ್ಕಳನ್ನ ಕರೆಸಿಕೊಂಡು ಆ ನಂದಿ, ತನ್ನ ವಾಹನವಾದ ನಂದಿ ಸರ್ಪ ಅವುಗಳ ಜೊತೆ ಮತ್ತೆ ತನ್ನ ಯಥಾ ಪ್ರಕಾರ ಕೈಲಾಸಕ್ಕೆ ಹೊರಟು ಮುಂದೆ ತನ್ನ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಇರ್ತಾನೆ. ಹೀಗೆ ಆ ಶನಿ ಮಹಾತ್ಮ ಹೇಗೆ ಕಾಡಿದಲ್ಲ, ಇಲ್ಲಿ ಕುಲೋತ್ತುಂಗ ಚೋಳ ರಾಮಾನುಜರನ್ನು ಕಾಡಿದ ಅಂತ ಹೇಳ್ಬೋದು. ಪಾಪ 12 ವರ್ಷ, 12 ವರ್ಷ ಕಾಡಿದ ಮೇಲೆ ಇವರು ಆಚಾರ್ಯ ರಾಮಾನುಜರು ಶ್ರೀರಂಗಮ್ಮಗೆ ಬಂದಿದ್ದಾರೆ. ಅಲ್ಲಿ ವಿಜೃಂಭಣೆಯಿಂದ ಅವರನ್ನು ಸ್ವಾಗತ ಮಾಡಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಮುಖ್ಯ ಅರ್ಚಕ ವೃಂದ ಮತ್ತು ಆ ಊರಿನ ಮುಖಂಡರು ಮತ್ತು ಶಿಷ್ಯಂದರು, ಶಿಷ್ಯವೃಂದ ಅನೇಕ ಸಾವಿರಾರು ಜನ ಸೇರಿ ಅವರನ್ನು ಸ್ವಾಗತ ಮಾಡಿ ಮತ್ತೆ ಪುನರ್ ಆ ಪೀಠಕ್ಕೆ ಕೂಡಿಸಿದ್ದಾರೆ. ನೋಡಿ, ಮರಳಿ ಅವರು ಆ ಶ್ರೀರಂಗಂ ದೇವಸ್ಥಾನಕ್ಕೆ ಬಂದು ಅಲ್ಲಿ ಆ ಮಠಾಧೀಶ್ವರಾಗಿ ಮುಂದುವರಿತಾ ಇದ್ದಾರೆ ಆಚಾರ್ಯ ರಾಮಾನುಜರು.
ಹೀಗೆ ಅವರು ಅಲ್ಲಿಯೂ ತಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿದ್ದಾರೆ. ನೋಡಿ, 1099ಕ್ಕೆ ಅವರು ಮೇಲುಕೋಟೆಗೆ ಪ್ರವೇಶ ಮಾಡಿದರು. 1111ರವರೆಗೂ ಅಲ್ಲಿದ್ದರು. ಅಂದರೆ 12 ವರ್ಷ. ಅವರು ಶ್ರೀರಂಗಂಗೆ ಪ್ರವೇಶ ಮಾಡಿದಾಗ ಅವರಿಗೆ ವಯಸ್ಸು 94. ನೋಡಿ ಆತ್ಮೀಯ ಬಂಧುಗಳೇ, ಆಚಾರ್ಯ ರಾಮಾನುಜರಂದರೆ ರಾಮಾನುಜರಲ್ಲವೇ? ಅಂಥ 94 ವರ್ಷದಲ್ಲಿಯೂ ಸಹ ಅವರು ಅಲ್ಲಿಂದ ನಡೆದುಕೊಂಡು ಬಂದು ಮತ್ತೆ ಅವರು ಮಠಾಧೀಶರಾಗಿ ಆ ಚೇತನರಾಗಿ ಬಹಳ ಉತ್ಸುಕತೆಯಿಂದ, ಉತ್ಸಾಹದಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಇದ್ದಾರೆ. ಇಲ್ಲಿಗೆ ಈ ಭಾಗ ಮುಗಿಸುವ ಸಮಯ, ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.